Unfortunate. Yes, Arvind
ದೆಹಲಿನಲ್ಲೂ ಕೂಡ ನಮ್ಮ
ಗ್ಯಾರಂಟಿ ಬಗ್ಗೆ ಮಾತಾಡೋಣ ಅಜಿತ್.
Reshmar, Arvind Reshmar.
ನೀತಿಗಳಿದೆಯಲ್ಲ, ರಾಜ್ಯದ
ನಟರಾಜ್ ಒಂದು ಅವಕಾಶ,
ಅಜಿತ್, ಗ್ಯಾರಂಟಿ
ನೀತಿಗಳಿದೆಯಲ್ಲ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡೆ ನೀವು ಮುಂದುವರೆದಿರೋದು ಅಷ್ಟೇ.
ನಟರಾಜ್
Yes Arvind Reshmar,
ಬಗ್ಗೆ ಮಾತಾಡೋಣ ಈಗ.
ಮಾತಾಡೋಣ, ಅದನ್ನ ಮಾತಾಡೋಣ.
ಒಂದು ಅವಕಾಶ ಕೊಡಿ.
ಮಹಾರಾಷ್ಟ್ರ ಆಗ್ಲಿ ದೆಹಲಿ
ಅಜಿತ್
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಆಗ್ಲಿ ನೀವು ಚುನಾವಣೆ ಗೆಲ್ತಾ ಇರೋದು ಕಾಂಗ್ರೆಸ್ನ ನೀತಿಗಳಿಂದ ಮಾತ್ರನೇ.
ಎಸ್ ಅರವಿಂದ್ ರೇಷ್ಮರ್,
ನಟರಾಜ್, ನಮ್ಮ ರಾಜಕೀಯ ಪಕ್ಷಗಳು ಮತ್ತು ವಕ್ತಾರರು ನಮ್ಮ ಜನರ ರಾಜಕೀಯ ವಿವೇಕವನ್ನು ಎಷ್ಟು ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ ಅಂತಂದರೆ, ಕುಂಭಮೇಳ ಇರಲಿ, ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಅಯೋಧ್ಯೆ ಸುತ್ತಮುತ್ತ ಇದ್ದ 5 ಲೋಕಸಭಾ ಸೀಟ್ನಲ್ಲಿ ಸೋತೋಗ್ಬಿಟ್ರು ನರೇಂದ್ರ ಮೋದಿ ಅವರು.
ಇನ್ಕ್ಲೂಡಿಂಗ್ ಅಯೋಧ್ಯೆ, ಅಯೋಧ್ಯೆಯೂ ಸೇರಿದಂತೆ.
ಭಾರತ ಮತದಾರರು ಅಷ್ಟು ಮುಗ್ಧರು, ಇನ್ಕ್ಲೂಡಿಂಗ್ ಅಯೋಧ್ಯೆ, ಫೈಜಾಬಾದ್ ಎಲ್ಲ ಸೇರಿ 5 ಕ್ಷೇತ್ರಗಳು ಸೋತಿದ್ದಷ್ಟೇ ಅಲ್ಲಿ ಬರೀ 33 ಸೀಟ್ ಬಂತವ್ರಿಗೆ. ಅದರಿಂದ ಈ ಕುಂಭಮೇಳದಿಂದ ಅದಾಗುತ್ತೆ ಇದಾಗುತ್ತೆ ಗಿಮಿಕ್ಕು ಗಿಮಿಕ್ಕು ಇಲ್ಲ. ಮೋದಿ ಈ ವಿಚಾರದಲ್ಲಿ ನೋಡಿ, ಈ ವಿಚಾರದಲ್ಲಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ನಾನು DK Shivakumar ಮೆಚ್ಕೊಳ್ತೀನಿ.
ಆ ಪ್ರಯತ್ನ ಮಾಡ್ತಾರೆ ಇವರು. ಅದು ಅಲ್ಲಿ ಗೆಲ್ಲು ಸೋಲಿದೆ, ಬಟ್ ಗಿಮಿಕ್ ಮಾಡ್ತಾರೆ ಬಿಜೆಪಿ ಅವರು.
ಅವ್ರು ಯಾವ ಪ್ರಿಟೆನ್ಷನ್ ಇಲ್ಲ, ನಾನು ಸೆಕ್ಯುಲರ್ ವಾದಿ ಅನ್ಕೊಂಡು ಮಠಕ್ಕೆ ಹೋಗಲ್ಲ, ಸ್ವಾಮಿಗಳಿಗೆ ಹೋಗಲ್ಲ, ಅಭಿಷೇಕ ಎಲ್ಲರೂ ಮಾಡ್ತಾರೆ. ಈ ಥರ ಎಲ್ಲ ತಂತ್ರಗಾರರು ಮಠಕ್ಕೆ ಹೋಗ್ತಾರೆ.
ಎಲ್ಲ ಮಾಡ್ಲಿ, ಬಟ್ ಚುನಾವಣೆಗೆ ಉಪಯೋಗಿಸ್ಕೋಬಾರ್ದು ಅಷ್ಟೇ.
ನೊಣವಿಕೆರೆ ಅಜ್ಜನ್ ನಂಬ್ಕೊಂಡ್ಬಿಟ್ಟಿದ್ದಾರೆ, ಹೋಗ್ತಾರೆ ಬರ್ತಾರೆ.
ರೀ, ಮಧ್ಯಪ್ರದೇಶ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ರಾಹುಲ್ ಗಾಂಧಿ ಎಷ್ಟೆಷ್ಟು ಟೆಂಪಲ್ ಓಡಾಡಿದ್ರು ನಾವು ನೋಡ್ಲಿಲ್ವೇನ್ರಿ?
ಈಗ ಟೆಂಪಲ್ಗೆ ಹೋಗೋದು, ಧಾರ್ಮಿಕ ಆಚರಣೆ ಭಾಗವಹಿಸೋದು ತಪ್ಪಲ್ಲ.
ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನಾನು ಹೇಳ್ತಾ ಇರೋದು ಚುನಾವಣೆ
ಅಲ್ಲ,
ಚುನಾವಣೆಗಾಗಿ ಕೇಸರಿ
ಸಂದರ್ಭದಲ್ಲಿ.
ಚುನಾವಣೆಯಲ್ಲಿ ಅವರೇ ಹೇಳ್ತಾ ಇರೋದು
ಬಟ್ಟೆ ತಗೊಂಡು ಆ ಗುಹೆಯಲ್ಲಿ ಹೋಗಿ ಕೂತ್ಕೋತಾರಲ್ಲ, ಅದಕ್ಕಂತಾರೆ ಮಾರ್ಜಾಲ ನಡೆ ಅಂತಾರೆ.
ಹೋದ್ರು ಕೂಡ ನಮ್ಮ ಜನ ಮರಳಾಗಲ್ಲ,
ಅದಕ್ಕೆ ಮಾರ್ಜಾಲ ನಡೆ ಅಂತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಎಸ್ ಎಸ್,
ಜನ ಮರಳಾಗಲ್ಲ. ಪ್ರಾಣ ಪ್ರತಿಷ್ಠಾಪನೆ ಮಾಡಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತ ಮಾತಾಡಿದ್ರು ಕೂಡ ಉತ್ತರ ಪ್ರದೇಶದಲ್ಲಿ ತಮ್ಮ ಪಕ್ಷವನ್ನು ಗೆಲ್ಲಿಸ್ಲಿಕ್ಕಾಗಲಿಲ್ಲ. ಅಯೋಧ್ಯೆ ಸುತ್ತಮುತ್ತ ಅಯೋಧ್ಯೆ ಸೇರಿದಂತೆ 5 ಕ್ಷೇತ್ರಗಳಲ್ಲಿ ಸೋಲಾಯಿತು.
ಹೌದು,
ನಮ್ಮ ಜನ ಬರೀ ಇಂಥದ್ದು ಅದು ಎಲ್ಲದನ್ನು ಗಿಮಿಕ್ ಅಂತ ಯಾಕೆ ಕರೀತೀರಾ? ನಾವು ಸೆಕ್ಯುಲರ್ ಸೆಕ್ಯುಲರ್ ಅಂತ ಅಂದ್ಬಿಟ್ಟು ದೇವರನ್ನ ನಿಲ್ಲಿಸೋದು ಅಥವಾ ಕೆಲವು ಧಾರ್ಮಿಕ ಪರಂಪರೆಗಳನ್ನು ಹೀನಾಯವಾಗಿ ಲೇವಡಿ ಮಾಡೋದು, ಅದು ಇದೆಲ್ಲ ಕೆಟ್ಟ ಸಂಪ್ರದಾಯ.
ಸರ್. ಇನ್ನು ಅಲ್ಲ ಸರ್, ಅವರು ಇನ್ನೂನು ಈ ಹಳೆ ಸಿಲೆಬಸ್ ಅಲ್ಲಿ ಇರೋದಕ್ಕೆ ಸೋಲ್ತಾ ಇರೋದು, ಈ ಹಳೆ ಸಿಲೆಬಸ್ ಇಟ್ಕೊಂಡಿರೋದಕ್ಕೆ ಸೋಲ್ತಾ ಇರೋದು ಇವರು.
ಅದನ್ನ ಯಾರು ಮಾಡಕ್ ಹೋಗಲ್ಲ. ದೇವರನ್ನ ನಿನ್ಸೋದು ಲಾವಣಿ ಮಾಡಕ್ ಹೋಗಲ್ಲ. ಆದ್ರೆ ದೇವರನ್ನ, ಧರ್ಮವನ್ನ, ಆಚರಣೆಯನ್ನ ಚುನಾವಣಾ ಸಮಯದಲ್ಲಿ ತನ್ನ ಅನುಕೂಲಕ್ಕಾಗಿ ಉಪಯೋಗಿಸ್ಕೊಂತಾರಲ್ಲ, ಅವ್ರನ್ನ ಅನ್ಬೇಕು ನಾವು ಮಾರ್ಜಾಲ ನಡೆಗಳು, ಅದನ್ನ ಅನ್ಬೇಕು ನಾವು ದುಷ್ಟತನ ಅಂತ. ಅದನ್ನ ನಾವು ಖಂಡಿಸಬೇಕಾದ್ದು. ನೀವು ದೇವರನ್ನ ಮಾಡೋದು, ಧರ್ಮ ಮಾಡೋದು, ಆಚರಣೆ ಮಾಡೋದು ಪ್ರತಿಯೊಬ್ರು ಮಾಡ್ತಾರೆ. ನೈಜವಾಗಿರ್ತಕ್ಕಂಥ ನಾವು ಮಾಡ್ತೀವಿ, ನೀವು ಮಾಡ್ತೀವಿ. ಯಾರು ಅದನ್ನ ಚುನಾವಣೆಗಾಗಿ ಗಿಮಿಕ್ ಅಂತ ಉಪಯೋಗಿಸ್ತಾರಲ್ಲ, ಆ ನಡೆಯನ್ನ ಇವತ್ತು ಖಂಡಿಸಿಲ್ಲ ಅಂದ್ರೂ ಕೂಡ ನಾವು ಮುಂದೆ ಖಂಡಿಸಬೇಕಾಗತ್ತೆ, ಸಾರ್ವಜನಿಕ ತಿಳಿ ಹೇಳಬೇಕಾಗ್ತದೆ, ಇಂಥವ್ರು ನಂಬಬೇಡಿ ಅಂತ.
ಅಲ್ಲ ಅಜಿತ್, ಏನ್ ಗೊತ್ತಾ?
ಯಾಕಂದ್ರೆ ದುಷ್ಟತನದ ಮತ್ತೊಂದು ಅವತಾರನೇ ಇದು, ಚುನಾವಣೆಗಳು ಉಪಯೋಗಿಸುವಂಥದ್ದು.
ಅಲ್ಲ ಈಗ ಒಂದ್ ನಿಮಿಷ ಗೌಡ್ರೆ ಕೇಳಿ, ಇಲ್ಲ ಆಯ್ತು ಈಗ.
ಇನ್ನೊಂದು ಸಲ ಸಂಖ್ಯೆಗಳನ್ನು ನೋಡೋಣ.
ಇಲ್ಲ ಅಜಿತ್.
41 ಬಿಜೆಪಿ, 29 ಆಮ್ ಆದ್ಮಿ ಪಕ್ಷ. 8% ವೋಟ್ ಶೇರ್ ಜಾಸ್ತಿ ಆಗಿದೆ ಬಿಜೆಪಿಯದ್ದು. 8 ಕ್ಷೇತ್ರಗಳಲ್ಲಿದ್ದವರು 41 ಕ್ಷೇತ್ರಗಳ ಮುನ್ನಡೆಗೆ ಬಂದಿದ್ದಾರೆ. 2020ರ ವಿಧಾನಸಭಾ ಚುನಾವಣೆ 8 ಕ್ಷೇತ್ರಗಳಲ್ಲಿ ಗೆದ್ದಿದ್ರು. 29 ಆಮ್ ಆದ್ಮಿ ಪಕ್ಷ, 41 ಬಿಜೆಪಿ, ಕಾಂಗ್ರೆಸ್ 0. arvind kejriwal, ಮನೀಶ್ ಸಿಸೋಡಿಯಾ, ಆತಿಶಿ ಸಿಂಗ್ 3 ಜನ ಹಿನ್ನಡೆಯಲ್ಲಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.